ಆಂಟಿ ನಿಮಗೆ ಚಿಕ್ಕ ಮಗು ಬೇಕಾ? ನನ್ನ ಚಿಕ್ಕ ತಮ್ಮನನ್ನು ತೆಗೆದುಕೊಳ್ಳಿ. ಅವನಿಗೆ ಕೆಲವೇ ತಿಂಗಳುಗಳಾಗಿವೆ. ಅವನು ತುಂಬಾ ಹಸಿದಿದ್ದಾನೆ. ಇದನ್ನು ಕೇಳುತ್ತಿದ್ದಂತೆ ಆ ಮಹಿಳೆಯು ಹೈರಾಣಾದಳು. 11 ವರ್ಷದ ಒಬ್ಬ ಹುಡುಗ ತನ್ನ ತೋಳಿನಲ್ಲಿ ಚಿಕ್ಕ ಮಗುವನ್ನು ಎತ್ತಿಕೊಂಡು ಬಂದಿದ್ದನು. ಅನಿಕಾ ಒಂದು ಸಾಮಾನ್ಯ ದಿನವು ತನ್ನ ಇಡೀ ಜೀವನವನ್ನು ತಿರುಗುಮುರುಗು ಮಾಡಿಬಿಡುತ್ತದೆ ಎಂದು ಕನಸು ಮನಸ್ಸಿನಲ್ಲೂ ಊಹಿಸಿರಲಿಲ್ಲ. ಅವಳು ಮಾರ್ಕೆಟ್ನಿಂದ ಪಾಸಾಗಿ ಹೋಗುತ್ತಿದ್ದಳು. ಆ ಮಾರ್ಕೆಟಿನ ಅಂಗಡಿಯ ಮಾಲೀಕರ ಶಬ್ದಗಳು, ಚೀರಾಟ, ಕೂಗಾಟ ಎಲ್ಲವನ್ನು ಕೇಳಿಸಿಕೊಳ್ಳುತ್ತಿದ್ದಳು. ಅವಳ ಮನಸ್ಸು ಬೇರೆಲ್ಲೋ ನೆಟ್ಟಿತ್ತು. ಅವಳು ಬೇಗ ಬೇಗ ಹೆಜ್ಜೆ ಇಡುತ್ತಿದ್ದಳು. ಎಷ್ಟು ಬೇಗ ಸಾಧ್ಯ ಅಷ್ಟು ಬೇಗ ಇಲ್ಲಿಂದ ಹೊರಟು ಹೋಗಲು ತೀರ್ಮಾನಿಸಿದ್ದಳು. ಹಣ್ಣಿನ ಅಂಗಡಿಯಿಂದ ಸಿಹಿಯಾದ ಮಾವಿನ ಹಣ್ಣುಗಳ ಸುವಾಸನೆ ಮೂಗಿಗೆ ಬಡಿಯುತ್ತಿತ್ತು. ಮತ್ತೊಂದು ಕಡೆ ಬಿಸಿ ಬಿಸಿಯಾದ ಜಿಲೇಬಿಯ ಸುವಾಸನೆ ಗಾಳಿ ಅಲ್ಲೆಲ್ಲ ಹರಡಿಕೊಂಡಿತ್ತು. ಮತ್ತೊಬ್ಬ ಜೋರು ಜೋರಾಗಿ ತರಕಾರಿಗಳ ಬೆಲೆಯನ್ನು ಕೂಗಿ ಕೂಗಿ ಹೇಳುತ್ತಿದ್ದ. ಉಳ್ಳಾಗಡ್ಡೆ ತಗೊಳ್ರಿ, ಆಲೂಗಡ್ಡೆ ತಗೊಳ್ರಿ ಎಂದು ಕೆಲವರು ಕೂಗಿ ಹೇಳಿದರೆ, ರಸ್ತೆಯ ಬದಿಯಲ್ಲಿ ಒಬ್ಬ ಪಂಡಿತರು ತಮ್ಮ ತಾಂತ್ರಿಕ ಉಪಾಯಗಳನ್ನು ಜನರಿಗೆ ಹೇಳುತ್ತಿದ್ದರು. ಭಾಗ್ಯವನ್ನು ಬದಲಿಸುವ ಸರಳ ಉಪಾಯ ಕೇವಲ 10 ರೂಪಾಯಿಯಲ್ಲಿ. ಇವೆಲ್ಲವೂ ಅನಿಕಾ ಮೇಲೆ ಯಾವುದೇ ಪರಿಣಾಮವನ್ನು ಬೀರಲಿಲ್ಲ. ಅವಳು ತನ್ನದೇ ಆದ ಯೋಚನೆಯಲ್ಲಿ ಮುಳುಗಿದ್ದಳು. ಅವಳ ಚೂಡಿದಾರದ ದುಪ್ಪಟ್ಟವನ್ನು ಯಾರೋ ಎಳೆಯುತ್ತಿರುವಂತೆ ಭಾಸವಾಗಿ ಅವಳು ಒಮ್ಮೆಲೆ ಅವಾಕ್ಕಾಗಿ ನಿಂತಳು. ಯಾರೋ ಅವಳ ದುಪ್ಪಟ್ಟವನ್ನು ಹಿಡಿದಿದ್ದರು. ಅವಳು ಅಚ್ಚರಿಗೊಂಡು ಹಿಂತಿರುಗಿದಾಗ ಅವಳ ದೃಷ್ಟಿಯು ಒಬ್ಬ ಸಣಕಲು ಹುಡುಗನ ಮೇಲೆ ಬಿತ್ತು. ಅವನಿಗೆ ಹೆಚ್ಚು ವಯಸ್ಸೇನೂ ಆಗಿರಲಿಲ್ಲ. ಹೆಚ್ಚೆಂದರೆ 10 ಅಥವಾ 11 ವರ್ಷವಾಗಿತ್ತು. ಮಣ್ಣಿನಿಂದ ಕೂಡಿರುವ ತಲೆ ಕೂದಲುಗಳು, ಬಟ್ಟೆಗಳು, ಮುಖದ ಅವತಾರ ಇದೆಲ್ಲವನ್ನು ನೋಡಿದರೆ ತುಂಬಾ ದಿನಗಳಿಂದ ಅವನು ಸ್ನಾನ ಮಾಡಿಲ್ಲವೆಂದು ತೋರುತ್ತಿತ್ತು. ಆದರೆ ಅವನ ಕಣ್ಣುಗಳನ್ನು ನೋಡಿದಾಗ ಅವನ ಕಣ್ಣಿನಲ್ಲಿ ಒಂದು ಆಸೆ, ಸಹಜ ಉದಾಸೀನತೆ ಇತ್ತು. ದುಃಖದಿಂದ ಇರುವಂತೆ ತೋರುತ್ತಿದ್ದನು. ಇದಕ್ಕಿಂತಲೂ ಅಚ್ಚರಿಗೊಳಿಸುವಂಥ ವಿಷಯವೇನೆಂದರೆ ಅವನ ಕೈಯಲ್ಲಿ ಒಂದು ನವಜಾತ ಶಿಶುವಿತ್ತು. ಹೆಚ್ಚೆಂದರೆ ಆ ಮಗುವಿಗೆ 5ರಿಂದ 6 ತಿಂಗಳಾಗಿರಬಹುದು. ಆ ಮಗುವಿನ ಮುಖ ಕಳೆಗುಂದಿತ್ತು. ಬಟ್ಟೆಗಳು ತುಂಬಾ ಕೊಳಕಾಗಿದ್ದವು. ಆ ಮಗುವಿನ ಸ್ಥಿತಿಯನ್ನು ನೋಡಿದರೆ ಅದು ಕ್ಷೀಣವಾಗಿ ಉಸಿರಾಡುತ್ತಿತ್ತು. ಆ ಮಗುವಿನಿಂದ ಅಳಲು ಕೂಡ ಸಾಧ್ಯವಿಲ್ಲ ಎಂದು ತೋರುತ್ತಿತ್ತು. ಆದರೆ ಆ ಹುಡುಗನು ಹೇಳಿದ ಮಾತಿನಿಂದ ಅನಿಕಾ ಒಮ್ಮೆಲೆ ದಂಗಾಗಿ ಹೋದಳು. ಅಕ್ಕ, ನಿಮಗೆ ಮಗು ಬೇಕಲ್ವಾ? ಇದನ್ನು ಕೇಳುತ್ತಿದ್ದಂತೆ ಅನಿಕಾಳಿಗೆ ಅನಿಸಿತು. ನಾನೇನಾದರೂ ತಪ್ಪಾಗಿ ಕೇಳಿಸಿಕೊಂಡೆನೇನೋ ಎಂದು. ಅವಳು ಏನು ಎಂದು ಅವಿಶ್ವಾಸದಿಂದ ಕೇಳಿದಳು. ಹುಡುಗನು ತನ್ನ ಕಣ್ಣನ್ನು ನೆಲದ ಕಡೆಗೆ ನೆಟ್ಟನು ಮತ್ತು ನಿಧಾನವಾಗಿ ಹೇಳತೊಡಗಿದನು. ಒಂದು ವೇಳೆ ನಿಮಗೆ ಮಗು ಬೇಕೆಂದರೆ ಈ ಮಗುವನ್ನೇ ತೆಗೆದುಕೊಳ್ಳಿ. ಈಗ ನಿಜವಾಗಿಯೂ ಅನಿಕಾ ಸ್ತಬ್ಧಳಾದಳು. ಸ್ವಲ್ಪ ಹೊತ್ತಿನವರೆಗೆ ಅವಳಿಂದ ಏನನ್ನೂ ಕೂಡ ಹೇಳಲು ಸಾಧ್ಯವಾಗಲಿಲ್ಲ. ನೀನು ಏನು ಮಾತನಾಡುತ್ತಿದ್ದೀಯಾ? ಅನಿಕಾಳ ಧ್ವನಿ ಈಗಲೂ ಕಂಪಿಸುತ್ತಿತ್ತು. ಆಗ ಆ ಹುಡುಗ ದೀರ್ಘ ನಿಟ್ಟುಸಿರು ಬಿಡುತ್ತಾ ಯಾವುದೋ ಒಂದು ಸತ್ಯವನ್ನು ಹೇಳಲು ತಯಾರಾಗಿ ಎಲ್ಲವನ್ನೂ ಅವಳ ಮುಂದೆ ಬಿಚ್ಚಿಟ್ಟನು. ನನಗೆ ಅಮ್ಮ ಹೇಳಿದ್ದಾಳೆ, ಯಾರಾದರೂ ಈ ಮಗುವನ್ನು ಸಾಕಿ ಸಲಹುತ್ತಾರೆ ಎಂದಾದರೆ ಇದನ್ನು ಅವರಿಗೆ ಕೊಟ್ಟು ಬಿಡು ಎಂದು. ಇದನ್ನು ಕೇಳುತ್ತಿದ್ದಂತೆ ಅನಿಕಾಳಿಗೆ ಅವಳ ಎದೆಯ ಮೇಲೆ ಯಾರೋ ಭಾರವಾದ ಕಲ್ಲನ್ನು ಇಟ್ಟಂತಾಯಿತು. ಅವಳ ಕಣ್ಣುಗಳು ಆ ಹುಡುಗನ ಕಣ್ಣಿಂದ ಬೇರ್ಪಟ್ಟು ಆ ಕಡೆ ಈ ಕಡೆ ನೋಡತೊಡಗಿದವು. ಅವಳು ಯಾವುದೋ ಉತ್ತರ ಹುಡುಕುವಂತೆ ಕಂಡಿತು.
ಅವಳು ಆ ಮಗುವಿನ ಅಮ್ಮನನ್ನು ಹುಡುಕಾಡತೊಡಗಿದಳು. ಮಗುವಿನ ಅಮ್ಮನನ್ನು ನೋಡಿದಾಗ ದಾರಿಯ ಕೊನೆಯಲ್ಲಿ ಕೊಳಕು ಬಟ್ಟೆಯನ್ನು ತೊಟ್ಟ ಒಬ್ಬ ಮಹಿಳೆ ಕುಳಿತಿದ್ದಳು. ಒಂದು ಬದಿ ಅವಳು ತಲೆ ಬಗ್ಗಿಸಿಕೊಂಡಿದ್ದಳು. ಕೈಯಲ್ಲಿ ಬಾಟ್ಲಿತ್ತು. ಅವಳು ತನ್ನ ಕಣ್ಣನ್ನು ತೆರೆದಿದ್ದರೂ ಅವಳಿಗೆ ಅವಳ ಮೇಲೆ ಪ್ರಜ್ಞೆ ಇರಲಿಲ್ಲ. ಅವಳ ಸುತ್ತಲೂ ಇರುವುದೆಲ್ಲವೂ ಶೂನ್ಯದಂತೆ ಅವಳಿಗೆ ತೋರಿಸಿತ್ತು. ಈ ಪ್ರಪಂಚಕ್ಕೂ ಅವಳಿಗೂ ಯಾವುದೇ ಸಂಬಂಧವಿಲ್ಲವೆನ್ನುವಂತೆ ಕುಳಿತುಕೊಂಡಿದ್ದಳು. ಈಗ ಅನಿಕಾಳ ಹೃದಯ ಅವರಿಗಾಗಿ ಮರುಗಿತು. ಈಗ ಅನಿಕಾ ಹುಡುಗನ ಕಡೆ ನೋಡಿದಳು. ಮತ್ತೊಮ್ಮೆ ನವಜಾತ ಶಿಶುವಿನ ಕಡೆಗೆ ನೋಡುತ್ತಾ ಹೇಳಿದಳು, ನಿನ್ನ ಹೆಸರೇನು? ಆಗ ಆ ಹುಡುಗ ಹೇಳಿದನು, ನನ್ನ ಹೆಸರು ಕಬೀರ್ ಮತ್ತು ಈ ಮಗು ಇವನ ಹೆಸರು ರೋಹನ್. ಕಬೀರ್ ನಿಧಾನವಾಗಿ ಹೇಳಿದನು ಮತ್ತು ಆ ಮಗು ತನ್ನ ಕೈಯಿಂದ ತಪ್ಪಿಸಿಕೊಳ್ಳಬಾರದು ಎಂದು ಮಗುವನ್ನು ಇನ್ನೂ ಗಟ್ಟಿಯಾಗಿ ಹಿಡಿದುಕೊಂಡನು. ಅನಿಕಾ ದೀರ್ಘ ಉಸಿರು ತೆಗೆದುಕೊಂಡು ಕೇಳಿದಳು, ನೀನು ಈ ಹುಡುಗನನ್ನು ಏಕೆ ಕೊಡುತ್ತಿದ್ದೀಯಾ? ಏಕೆಂದರೆ ಅಮ್ಮ ಹೇಳಿದಳು, ನನ್ನಿಂದ ಇವನನ್ನು ಸಾಕಲು ಸಾಧ್ಯವಿಲ್ಲ. ಇವನನ್ನು ತೆಗೆದುಕೊಂಡು ಹೋಗಿ ಯಾರಿಗಾದರೂ ಕೊಟ್ಟು ಬಿಡು. ಇಲ್ಲದೆ ಹೋದರೆ ನಾನು ಎನ್ನುತ್ತಾ ಆ ಹುಡುಗ ಸ್ವಲ್ಪ ಹೊತ್ತು ಮೌನವಾದನು. ಇಲ್ಲದಿದ್ದರೆ ಏನು ಮಾಡುತ್ತಾಳಂತೆ? ಅನಿಕಾ ಅಚ್ಚರಿಯಿಂದ ಕೇಳಿದಾಗ ಕಬೀರ್ ಭಯಗೊಂಡು ಹೇಳಿದನು, ಇಲ್ಲದೆ ಹೋದರೆ ಅವಳು ನದಿಯಲ್ಲಿ ಇವನನ್ನು ಎಸೆದು ಬರುತ್ತಾಳೆ. ಇದನ್ನು ಕೇಳುತ್ತಿದ್ದಂತೆ ಅನಿಕಾಳಿಗೆ ಮಾತೇ ಹೊರಡಲಿಲ್ಲ. ಅವಳ ಮುಂದೆ ಕತ್ತಲು ಆವರಿಸಿದಂತಾಯಿತು. ಅವಳು ದಂಗಾಗಿ ಹೋದಳು. ಹೇಗೆ ಒಬ್ಬಳು ತಾಯಿಯಾಗಿ ತನ್ನ ಮಗುವನ್ನು ಈ ರೀತಿ ಮಾಡಲು ಸಾಧ್ಯ? ಅವಳು ಹೇಗೆ ತನ್ನ ಮಗುವನ್ನು ನದಿಯಲ್ಲಿ ಎಸೆಯುವ ಮಾತನಾಡುತ್ತಾಳೆ? ಅನಿಕಾಳ ಹೃದಯ ಜೋರಾಗಿ ಬಡಿದುಕೊಳ್ಳಲು ಶುರುವಾಯಿತು. ಅವಳು ತನ್ನ ಬಾಹುಗಳನ್ನು ಮುಂದೆ ಚಾಚಿದಳು ಮತ್ತು ನಿಧಾನವಾಗಿ ರೋಹನ್ನನ್ನು ಎತ್ತಿಕೊಂಡಳು. ಅನಿಕಾ ಮುಖದ ಮೇಲೆ ಮೊದಲ ಬಾರಿಗೆ ಸ್ವಲ್ಪ ನಗು ಮೂಡಿತು. ಅಲ್ಪ ಸ್ವಲ್ಪ ಅಚ್ಚರಿ ಹಾಗೂ ಸ್ವಲ್ಪ ಹೆದರಿಕೆಯಿಂದ ಕಬೀರ್ ಕೇಳಿದನು, ನೀವು ಇವನನ್ನು ಇಟ್ಟುಕೊಳ್ಳುತ್ತೀರೇನು? ಕಬೀರ್ ಕ್ಷೀಣ ಸ್ವರದಲ್ಲಿ ಕೇಳಿದನು. ಅನಿಕಾಳಿಗೆ ಉತ್ತರ ನೀಡಲು ಒಂದು ಕ್ಷಣ ಬೇಕಾಯಿತು. ರೋಹನ್ನನ್ನು ಗಟ್ಟಿಯಾಗಿ ತಬ್ಬಿಕೊಳ್ಳುತ್ತಾ ಹೇಳಿದಳು, ಹಾ, ಆಯ್ತು ನಡೆ ಹೋಗೋಣ ಎನ್ನುತ್ತಾ ಕಬೀರ್ನೊಂದಿಗೆ ಹೆಜ್ಜೆ ಹಾಕತೊಡಗಿದಳು. ಈಗ ಅವಳ ಮನಸ್ಸಿನಲ್ಲಿ ಅನೇಕ ಪ್ರಶ್ನೆಗಳು ಮೂಡಿದವು. ನಾನು ಈ ಮಗುವನ್ನು ತೆಗೆದುಕೊಂಡು ಹೋಗಲು ಸಾಧ್ಯವೇ? ಒಂದಂತೂ ನಿಶ್ಚಯವಾಗಿತ್ತು. ಒಂದು ವೇಳೆ ಇಂದು ನಾನು ಈ ಹೆಜ್ಜೆಯನ್ನು ಇಡದಿದ್ದರೆ ನಾಳೆ ಈ ಮಗು ಬದುಕಿರುತ್ತೋ ಇಲ್ಲವೋ ಎಂದುಕೊಂಡು ಅನಿಕಾ ಕಬೀರ್ನ ಕೈ ಹಿಡಿದುಕೊಂಡಳು. ಮತ್ತು ಅವನನ್ನು ಜೊತೆಯಲ್ಲಿ ಕರೆದುಕೊಂಡು ಬಂದಳು. ಮಾರ್ಕೆಟ್ನಲ್ಲಿ ಜನರ ಸಂಚಾರ ಈಗಲೂ ಕೂಡ ಅದೇ ರೀತಿಯಲ್ಲಿ ಜನದಟ್ಟಣೆಯಿಂದ ಕೂಡಿತ್ತು. ಈಗ ಅನಿಕಾಳಿಗಾಗಿ ಎಲ್ಲವೂ ಬದಲಾಗಿತ್ತು. ಕಬೀರ್ ಹೆಚ್ಚೇನೂ ಮಾತನಾಡುತ್ತಿರಲಿಲ್ಲ. ಅನಿಕಾಳು ಅವನನ್ನು ಮನೆಗೆ ಕರೆದುಕೊಂಡು ಬಂದಾಗ ಅವನು ಯಾವುದೇ ಪ್ರಶ್ನೆಗಳನ್ನು ಕೇಳಲಿಲ್ಲ. ತಲೆ ಬಗ್ಗಿಸಿಕೊಂಡು ಕಬೀರ್ ಮನೆಯ ಒಳಕ್ಕೆ ಬಂದನು. ಅವನ ಮನಸ್ಸಿನಲ್ಲಿ ಒಂದು ಹೆದರಿಕೆ ಮೂಡಿತ್ತು. ಯಾವಾಗ ಯಾರು ನನ್ನ ಕೈಯಲ್ಲಿರುವ ರೋಹನ್ನನ್ನು ಕಿತ್ತುಕೊಳ್ಳಲು ಬರುತ್ತಾರೋ ಎಂಬ ಹೆದರಿಕೆ ಮೂಡಿತ್ತು. ಅವನು ಮನೆಯೊಳಕ್ಕೆ ಬಂದವನೇ ಸುತ್ತಲೂ ಕಣ್ಣಾಡಿಸಿದನು. ಪ್ರತಿಯೊಂದು ಕೋಣೆಯನ್ನು ಅವನು ಗಮನವಿಟ್ಟು ವೀಕ್ಷಿಸಿದನು. ಯಾವುದೋ ಒಂದು ಗಂಡಾಂತರ ಕಾದಿದೆ ಎನ್ನುವಂತೆ ಅವನು ಈಗಲೇ ಊಹಿಸಿದ ಹಾಗೆ ಇತ್ತು. ಮತ್ತೊಂದು ಕಡೆ ರೋಹನ್ ಬೇರೆ ಇದ್ದನು. ಅವನು ಹಸಿವಿನಿಂದ ಅಳುತ್ತಿದ್ದನು. ಅನಿಕಾಳು ಹಾಲನ್ನು ಕುಡಿಸಿದಳು. ಅವನ ಹೊಟ್ಟೆ ತಣ್ಣಗಾದ ತಕ್ಷಣ ರೋಹನ್ ಸುಮ್ಮನಾದನು.
ಮೊದಲ ಬಾರಿಗೆ ಅವನು ಒಂದು ಸುರಕ್ಷಿತ ಜಾಗದಲ್ಲಿ ಮಲಗಿಕೊಂಡನು. ಆ ಮಗುವಿನ ಉಸಿರಾಟದ ವೇಗ ಒಂದೇ ಸಮಾನವಾಗಿತ್ತು. ಅವನು ಅನಿಕಾಳ ಬಾಹುಗಳಲ್ಲಿ ಯಾವ ರೀತಿ ಮಲಗಿಕೊಂಡನೆಂದರೆ, ಮೊದಲ ಬಾರಿಗೆ ಯಾರೋ ವಾಸ್ತವದಲ್ಲಿ ತುಂಬಾ ಮಮತೆಯಿಂದ ತನ್ನನ್ನು ಪ್ರೀತಿಸುತ್ತಿದ್ದಾರೆ ಎಂದು ಆ ಮಗುವಿಗೆ ಅನಿಸಿದ ಹಾಗಿತ್ತು. ಆದರೆ ಅನಿಕಾಳ ಮನಸ್ಸಿಗೆ ಶಾಂತಿ ದೊರೆತಿರಲಿಲ್ಲ. ಯಾವುದೋ ಒಂದು ಹೆದರಿಕೆಯ ಛಾಯೆ ಅವಳ ಮನಸ್ಸಿನಲ್ಲಿ ಅಚ್ಚೊತ್ತಿತ್ತು. ಇದೆಲ್ಲವೂ ಅಷ್ಟೊಂದು ಸುಲಭವಾಗಿರಲಿಲ್ಲ. ಅವಳ ಮನಸ್ಸಿನಲ್ಲಿ ಯಾವುದೋ ಒಂದು ಹೆದರಿಕೆ ಕಾಡತೊಡಗಿತ್ತು. ಇದೆಲ್ಲವೂ ಅಷ್ಟೊಂದು ಸುಲಭವಾಗಿರಲಿಲ್ಲ. ನಿನಗೆ ಹೆದರಿಕೆ ಆಗುತ್ತಿದೆಯೇ? ಅನಿಕಾ ಕಬೀರ್ನಿಗೆ ಕೇಳಿದಳು. ಗೋಡೆಯ ಬಳಿ ಕುಳಿತ ಕಬೀರ್ನನ್ನು ಅವಳು ನೋಡುತ್ತಿದ್ದಳು. ಇಲ್ಲ, ನನಗೇನೂ ಹೆದರಿಕೆಯಿಲ್ಲ, ಕಬೀರ್ ಸಂಕ್ಷಿಪ್ತವಾಗಿ ಉತ್ತರ ನೀಡಿದನು. ನೀನು ಇಲ್ಲಿ ಹೆದರುವ ಅವಶ್ಯಕತೆಯಿಲ್ಲ. ನೀನು ಹಾಗೂ ರೋಹನ್ ಇಬ್ಬರೂ ಇಲ್ಲಿ ಸುರಕ್ಷಿತರಾಗಿದ್ದೀರಿ. ತನ್ನ ಮಾತಿನಿಂದ ಕಬೀರ್ಗೆ ಸಮಾಧಾನವಾಗಬಹುದು, ಅದರಿಂದ ಅವನು ತುಂಬಾ ಖುಷಿಯಾಗಬಹುದು ಎಂದು ಅನಿಕಾ ಅಂದುಕೊಂಡಳು. ಆದರೆ ಕಬೀರ್ನು ಯಾವುದೇ ಉತ್ತರವನ್ನು ನೀಡಲಿಲ್ಲ. ಕೇವಲ ತನ್ನ ಜಾಗದಲ್ಲಿ ಕುಳಿತುಕೊಂಡನು. ಅವನ ದೃಷ್ಟಿ ಬಾಗಿಲ ಕಡೆಗೆ ನೆಟ್ಟಿತ್ತು. ಅವನನ್ನು ನೋಡಿದರೆ ಅವನು ಯಾರನ್ನು ಎದುರು ನೋಡುತ್ತಿದ್ದಾನೆಂದು ತೋರುತ್ತಿತ್ತು. ಅವರಿಂದ ತುಂಬಾ ಭಯಗೊಂಡಂತೆ ತೋರುತ್ತಿದ್ದನು. ಕಬೀರ್, ನೀನೀಗ ಮಲಗಬಹುದು. ಒಂದು ವೇಳೆ ನಾನು ಮಲಗಿದರೆ ಅವರು ಬಂದುಬಿಟ್ಟರೆ? ಕಬೀರ್ನ ಪ್ರಶ್ನೆಯಿಂದ ಅನಿಕಾಳ ಹೃದಯದಲ್ಲಿ ಒಂದು ಎಚ್ಚರಿಕೆಯ ಗಂಟೆ ಬಾರಿಸಿದಂತೆ ಆಯಿತು. ಯಾರು? ಎಂದಾಗ ಕಬೀರ್ ನಿಧಾನವಾಗಿ ತಲೆ ಎತ್ತಿದನು. ಅವನ ಕಣ್ಣಿನಲ್ಲಿ ಒಂದು ರೀತಿಯ ಹೊಳಪು ಇತ್ತು. ಭಯ ಹಾಗೂ ನಂಬಿಕೆಯೊಂದಿಗೆ ಹೇಳಿದ, ಅಮ್ಮ. ಅನಿಕಾ ಏನನ್ನೋ ಹೇಳಬೇಕು ಅಂದುಕೊಳ್ಳುತ್ತಿರುವಾಗಲೇ ಬಾಗಿಲನ್ನು ಯಾರೋ ಜೋರಾಗಿ ಬಡಿಯುವ ಶಬ್ದ ಕೇಳಿಸಿತು. ಅದು ಭಾರೀ ಶಬ್ದವಾಗಿತ್ತು. ಇಷ್ಟರಲ್ಲೇ ಬಾಗಿಲನ್ನು ಬಡಿಯುವ ಶಬ್ದ ಇಡೀ ಕೋಣೆಯೊಳಗೆ ಪ್ರತಿಧ್ವನಿಸಿತು. ಕಬೀರ್ ಒಂದು ಕ್ಷಣ ಎದ್ದು ನಿಂತನು. ಅವನ ಕೈಗಳು ತಾವೇ ಮುಷ್ಟಿಯನ್ನು ಬಿಗಿದವು. ಅವನ ಮುಖದ ಬಣ್ಣ ಕೆಂಪಾಯಿತು. ಅವಳು ಬಂದಳು. ಅವನ ಧ್ವನಿಯಲ್ಲಿ ಒಂದು ಗಾಬರಿ ಇತ್ತು. ಒಂದು ಅಸಹಾಯಕತೆ ಇತ್ತು. ಅನಿಕಾ ಕೂಡ ಒಂದು ಕ್ಷಣ ಗಾಬರಿಗೊಂಡಳು. ಅವಳು ನಿಧಾನವಾಗಿ ರೋಹನ್ನನ್ನು ಎತ್ತಿಕೊಂಡು ಬಾಗಿಲ ಬಳಿ ನಡೆದಳು. ತನ್ನ ಬೆರಳುಗಳನ್ನು ಕುಂಡಲಿಯ ಮೇಲಿಟ್ಟು ಕಣ್ಮುಚ್ಚಿ ದೀರ್ಘವಾದ ನಿಟ್ಟುಸಿರು ಬಿಟ್ಟು ಬಾಗಿಲನ್ನು ತೆರೆದಳು. ಹೊರಗಡೆ ಪಾರ್ವತಿ ನಿಂತಿದ್ದಳು. ಅವಳ ಕಣ್ಣು ಕೆಂಪಾಗಿತ್ತು. ಮುಖದಲ್ಲಿ ಕ್ರೋಧ, ಸಿಟ್ಟು ಎದ್ದು ಕಾಣುತ್ತಿತ್ತು. ಅವಳು ಕಂಪಿಸುತ್ತಿದ್ದಳು. ಅವಳ ಕಣ್ಣಿನಲ್ಲಿ ಯಾವುದೇ ಸಂಕೋಚವಿರಲಿಲ್ಲ. ನೀನೇನು ಅಂದುಕೊಂಡಿದ್ದೆ? ನನ್ನ ಮಕ್ಕಳನ್ನು ನನ್ನಿಂದ ಕಸಿದುಕೊಳ್ಳುತ್ತೀಯೇನು? ಅವಳ ಧ್ವನಿ ಜೋರಾಗಿತ್ತು ಮತ್ತು ಕರ್ಕಶವಾಗಿತ್ತು. ಅನಿಕಾ ಹಿಂದಕ್ಕೆ ಸರಿಯದೆ ಅಲ್ಲೇ ನಿಂತಳು. ನೀನು ಅವರನ್ನು ಮಾರ್ಕೆಟ್ನಲ್ಲಿ ಬಿಟ್ಟಿದ್ದೀಯಾ? ಇವತ್ತು ಅವರೊಂದಿಗೆ ಏನಾದರೂ ನಡೆದರೆ? ಪಾರ್ವತಿ ದೊಡ್ಡ ಕಣ್ಣು ಬಿಟ್ಟಳು. ಅವಳ ಉಸಿರಾಟ ವೇಗವಾಯಿತು. ನನಗೆ ಎಲ್ಲವೂ ಗೊತ್ತಿದೆ ಎಂದು ಹೇಳಿ ಸ್ವಲ್ಪ ಹೊತ್ತು ನಿಂತು ಹೇಳಿದಳು, ನನಗೆ ಕೇವಲ ಹಣ ಬೇಕು. ನನಗೆ ಹಣ ಕೊಡು. ನಾನು ಅವರನ್ನು ಬಿಟ್ಟುಬಿಡುತ್ತೇನೆ. ಆಗ ಅನಿಕಾಳ ಪಿತ್ತ ನೆತ್ತಿಗೇರಿತು. ನಿನಗೆ ಹಣ ಬೇಕಾ? ಎಂದಾಗ ಪಾರ್ವತಿ ಯಾವುದೇ ಉತ್ತರವನ್ನು ನೀಡಲಿಲ್ಲ. ಕೊನೆಗೆ ಕಬೀರ್ ಬಾಗಿಲ ಬಳಿ ಅಡಗಿ ನಿಂತುಕೊಂಡಿದ್ದನು. ಅವನ ಬೆರಳುಗಳು ಅನಿಕಾಳು ತೊಟ್ಟಿದ್ದ ಬಟ್ಟೆಯನ್ನು ಗಟ್ಟಿಯಾಗಿ ಹಿಡಿದುಕೊಂಡಿದ್ದವು. ತಕ್ಷಣ ಅನಿಕಾ ಒಳಗಡೆ ಹೋದಳು. ಅಲ್ಮಾರಿಯಲ್ಲಿದ್ದ ಕೆಲವು ನೋಟುಗಳನ್ನು ತೆಗೆದುಕೊಂಡು ಬಂದಳು. ತಾನೀಗ ಮಾಡುತ್ತಿರುವುದು ತಪ್ಪು ಎಂದು ಅವಳಿಗೆ ಗೊತ್ತಿತ್ತು. ಆದರೆ ಮಕ್ಕಳನ್ನು ರಕ್ಷಿಸಿಕೊಳ್ಳಲು ಉಳಿದಿರುವುದು ಇದೊಂದೇ ದಾರಿ ಎಂದು ನಿಧಾನವಾಗಿ ಹಣವನ್ನು ಪಾರ್ವತಿಯ ಕಡೆಗೆ ಹಿಡಿದಳು. ಇದನ್ನು ತಗೋ, ಈಗ ಹೋಗು. ತಕ್ಷಣ ಪಾರ್ವತಿ ಹಣವನ್ನು ಕಿತ್ತುಕೊಂಡಳು. ಅವಳ ಕಣ್ಣಿನಲ್ಲಿ ವಿಚಿತ್ರವಾದ ಹೊಳಪು ಮೂಡಿತು. ತುಟಿಯಲ್ಲಿ ನಗು ಅರಳಿತು. ಇದು ಇಲ್ಲಿಗೆ ಮುಗಿಯುವುದಿಲ್ಲ ಎಂದು ಹೇಳುತ್ತಾ ಹಿಂತಿರುಗಿ ಕತ್ತಲೆಯಲ್ಲಿ ಮಾಯವಾದಳು.
ಅನಿಕಾ ತಕ್ಷಣ ಬಾಗಿಲು ಬಂದ್ ಮಾಡಿದಳು ಮತ್ತು ದೀರ್ಘವಾದ ನಿಟ್ಟುಸಿರು ಬಿಟ್ಟಳು. ಅವಳು ಹಿಂತಿರುಗಿ ನೋಡಿದಾಗ ಕಬೀರ್ ಅನಿಕಾಳನ್ನೇ ನೋಡುತ್ತಿದ್ದನು. "ನೀವು ನಮ್ಮನ್ನು ಕೊಂಡುಕೊಂಡಿರೇನು? " ಅವನ ಶಬ್ದವು ಅವಳ ಕಿವಿಯಲ್ಲಿ ಒಂದು ಬಾಣದಂತೆ ನಾಟಿತ್ತು. ಕಬೀರ್, ನಾನು ನಿನ್ನನ್ನು ಕೊಂಡುಕೊಂಡಿಲ್ಲ. ಬದಲಾಗಿ ನಿನ್ನನ್ನು ರಕ್ಷಣೆ ಮಾಡಿದ್ದೇನೆ. ಅವಳ ಧ್ವನಿಯಲ್ಲಿ ಒಂದು ದೃಢ ನಿರ್ಧಾರವಿತ್ತು. ಕಬೀರ್ ತಲೆ ತಗ್ಗಿಸಿದನು ಮತ್ತು ಸ್ವಲ್ಪ ಹೊತ್ತಿನಲ್ಲಿ ತಲೆ ಎತ್ತಿ ನೋಡಿದನು. ಅವನ ಕಣ್ಣಿನಲ್ಲಿ ವಿಚಿತ್ರವಾದ ಹೊಳಪಿತ್ತು. ಒಂದು ರೀತಿಯ ವಿಶ್ವಾಸವಿತ್ತು. ಈಗಲೂ ಕೂಡ ಸಂಪೂರ್ಣವಾಗಿ ಅವನು ಸ್ವಸ್ಥನಾಗಿರಲಿಲ್ಲ. ಇನ್ನೂ ಕೂಡ ಅವನ ಮನಸ್ಸಿನಲ್ಲಿ ಒಂದು ರೀತಿಯ ಅನುಮಾನ ಕಾಡತೊಡಗಿತ್ತು. ಆದರೂ ಅವನಿಗೆ ಅನಿಕಾ ತಮ್ಮನ್ನು ರಕ್ಷಣೆ ಮಾಡಿದ್ದಾಳೆ ಎಂದು ಒಂದು ರೀತಿಯ ವಿಶ್ವಾಸದ ಭಾವ ಮೂಡಿತ್ತು. ಆದರೆ ವಾಸ್ತವಾಂಶವೇ ಬೇರೆ ಇತ್ತು. ಕಬೀರ್ ರಾತ್ರಿ ರೋಹನ್ನನ್ನು ಅವನ ಹಾಸಿಗೆಯಲ್ಲಿ ಮಲಗಿಸಿದನು. ಕಬೀರ್ನು ಎಂದಿನಂತೆ ತನಗೆ ತಾನು ಒಂದು ಕೋಣೆಯಲ್ಲಿ ಮುದುಡಿಕೊಂಡು ಮಲಗಿಕೊಂಡನು. ಇಂದು ಕನಿಷ್ಠವೆಂದರೂ ಅವನು ಏನಾದರೂ ಊಟ ಮಾಡಿದ್ದನು. ಇದೇ ಕಬೀರ್ನಿಗೆ ದೊಡ್ಡ ವಿಷಯವಾಗಿತ್ತು. ಅನಿಕಾ ಕೂಡ ಮುಂದೆ ಎಲ್ಲವೂ ಒಳ್ಳೆಯದಾಗುವುದು ಎಂದು ನೆಮ್ಮದಿಯ ನಿಟ್ಟುಸಿರು ಬಿಟ್ಟಳು. ಆದರೆ ಬೆಳಗಾಗುತ್ತಿದ್ದಂತೆ ಎಲ್ಲವೂ ಬದಲಾಗಿತ್ತು. ಆಕಸ್ಮಿಕವಾಗಿ ಅವಳು ನಿದ್ದೆಯಿಂದ ಎದ್ದಳು. ಯಾವುದೋ ಕಣ್ಣಿಗೆ ಕಾಣದ ಭಯ ಅವಳನ್ನು ಆವರಿಸಿದಂತೆ ಅನಿಸಿತು. ಅವಳು ಹಾಸಿಗೆಯಿಂದ ಎದ್ದಳು. ಮಕ್ಕಳ ಕೋಣೆಯ ಕಡೆಗೆ ಬಂದಳು. ಬಾಗಿಲು ಸ್ವಲ್ಪ ತೆರೆದಿತ್ತು. ಯಾರೋ ತರಾತುರಿಯಲ್ಲಿ ಆ ಬಾಗಿಲನ್ನು ಬಂದ್ ಮಾಡಲು ಪ್ರಯತ್ನಿಸಿದಂತಿತ್ತು. "ಓಹ್" ಎನ್ನುತ್ತಾ ಅವಳಲ್ಲಿ ಓಡಿದಳು. ಒಂದು ವಿಚಿತ್ರವಾದ ಗಾಬರಿ ಮೂಡಿತ್ತು. "ಕಬೀರ್" ಎಂದು ಕೋಣೆಯೊಳಗೆ ಇಣುಕಿ ಚೀರಿದಳು. ಯಾವುದೇ ಉತ್ತರವಿಲ್ಲ. ಕಬೀರ್ನ ಹಾಸಿಗೆ ಖಾಲಿಯಾಗಿತ್ತು. ತಲೆದಿಂಬುಗಳೆಲ್ಲ ಅಸ್ತವ್ಯಸ್ತವಾಗಿದ್ದವು. ನಂತರ ಅವಳ ದೃಷ್ಟಿ ರೋಹನನ ಹಾಸಿಗೆಯ ಮೇಲೆ ಬಿತ್ತು. ಅದು ಕೂಡ ಖಾಲಿಯಾಗಿತ್ತು. "ಇಲ್ಲ" ಎಂದು ಅವಳು ನಡುಗುವ ಸ್ವರದಲ್ಲಿ ಹೇಳಿದಳು. ಗಾಬರಿಯಿಂದ ಇಡೀ ಕೋಣೆಯಲ್ಲೆಲ್ಲ ನೋಡಿದಳು. ಮಕ್ಕಳನ್ನು ಹುಡುಕತೊಡಗಿದಳು. ಅವರ ಬಟ್ಟೆಗಳೆಲ್ಲ ಅಲ್ಲೇ ಇದ್ದವು. ಕಬೀರ್ನ ಹರಿದುಹೋದ ಚಪ್ಪಲಿ ಅಲ್ಲೇ ಬಿದ್ದಿತ್ತು. ಆದರೆ ಇಬ್ಬರು ಮಕ್ಕಳು ಮಾಯವಾಗಿದ್ದರು. ಅವಳಿಗೆ ನಿಂತ ನೆಲವೇ ಕುಸಿದಂತಾಯಿತು. "ಕಬೀರ್, ರೋಹನ್" ಎಂದು ಅನಿಕಾ ಚೀರತೊಡಗಿದಳು. ಇಡೀ ಮನೆಯೆಲ್ಲ ಅವರಿಗಾಗಿ ಹುಡುಕಾಡತೊಡಗಿದಳು. ಬಾತ್ರೂಮ್, ಕಿಚನ್ ರೂಮ್, ಜಗುಲಿ, ಗ್ಯಾಲರಿ ಎಲ್ಲ ಹುಡುಕಾಡಿದರೂ ಮಕ್ಕಳ ಪತ್ತೆ ಆಗಲಿಲ್ಲ. ಆನಂತರ ಅವಳ ದೃಷ್ಟಿ ಬಾಗಿಲ ಕಡೆಗೆ ಹೋಯಿತು. ಬಾಗಿಲು ಕೊಂಚವೇ ತೆರೆದಿತ್ತು. "ಇಲ್ಲ, ಇಲ್ಲ" ಎಂದು ಅನಿಕಾ ಕೂಗಾಡುತ್ತಾ ಬಾಗಿಲ ಬಳಿ ಓಡಿ ಬಂದಳು. ಬಾಗಿಲಿನಿಂದ ಹೊರಕ್ಕೆ ಓಡಿ ಬಂದಳು. ಹಾಗೆ ಓಡೋಡಿ ಗೇಟಿನ ಕಡೆಗೆ ಓಡಿ ಬಂದಳು. ಬಿಲ್ಡಿಂಗ್ನ ಹೊರಗಡೆ ಗೇಟ್ನ ಬಳಿ ಒಬ್ಬ ವಯಸ್ಸಾದ ವ್ಯಕ್ತಿ ಕುಳಿತಿದ್ದರು. ಅವನದು ಬಿಳಿ ಮೀಸೆ ಹಾಗೂ ಗಡ್ಡದಿಂದ ಆವೃತವಾದ ಮುಖ ಯಾವಾಗಲೂ ಶಾಂತವಾಗಿರುತ್ತಿತ್ತು. ಆದರೆ ಇಂದು ಅವನ ಮುಖದಲ್ಲಿ ಆತಂಕ ಮೂಡಿತ್ತು. "ಅಜ್ಜ" ಎನ್ನುತ್ತಾ ಅನಿಕಾ ಅವರ ಬಳಿ ಓಡಿ ಬಂದಳು. "ನೀವು ಕಬೀರ್ ಮತ್ತು ರೋಹನ್ನನ್ನು ನೋಡಿದ್ದೀರಾ?" ಎಂದು ಏದುಸಿರು ಬಿಡುತ್ತಾ ಕೇಳಿದಳು. "ಈಗಷ್ಟೇ ಅವರ ಅಮ್ಮ ಬಂದಿದ್ದಳು, ಕರೆದುಕೊಂಡು ಹೋದಳು" ಎಂದು ಆ ವ್ಯಕ್ತಿ ತಕ್ಷಣ ಹೇಳಿದರು. ಯಾವುದೋ ಒಂದು ಸ್ಫೋಟದಂತೆ ಈ ಶಬ್ದ ಅನಿಕಾಳ ಕಿವಿಗೆ ಅಪ್ಪಳಿಸಿತು. "ಏನು?" ಅವಳ ಧ್ವನಿಯಲ್ಲಿ ಗಾಬರಿ ಮೂಡಿತ್ತು. "ಯಾವಾಗ, ಹೇಗೆ?" ಆಗ ಅಜ್ಜ ಹೇಳಿದರು, "ಈಗಷ್ಟೇ ಸ್ವಲ್ಪ ಹೊತ್ತಿಗೆ ಮೊದಲು ಆ ಮಕ್ಕಳನ್ನು ಅವಳು ಕರೆದುಕೊಂಡು ಹೋದಳು. ಅವಳು ಬಂದಳು, ಸೀದಾ ಮನೆಯೊಳಕ್ಕೆ ಹೋದಳು. ಇವರು ತನ್ನ ಮಕ್ಕಳು ಎಂದು ಹೇಳುತ್ತಿದ್ದಳು. ನಾನು ಅವಳನ್ನು ತಡೆದೆ.
ಆದರೆ ಅವಳು ಕೂಗಾಡಲು ಶುರು ಮಾಡಿದಳು ಮತ್ತು ಹೇಳಿದಳು, ತಾನು ಈ ಮಕ್ಕಳ ನಿಜವಾದ ತಾಯಿಯಾಗಿದ್ದೇನೆ. ನನ್ನನ್ನು ಯಾರಿಂದಲೂ ಕೂಡ ತಡೆಯಲು ಸಾಧ್ಯವಿಲ್ಲ ಎನ್ನುತ್ತಿದ್ದಳು. ಅನಿಕಾಳ ಕೈಗಳು ನಿಶ್ಶಕ್ತವಾದವು. ಅವಳಿಗೆ ಏನು ಹೇಳಬೇಕೋ ತೋಚಲಿಲ್ಲ. ಅವಳ ಮನಸ್ಸು ಖಾಲಿಯಾದಂತೆ ತೋರಿತು ಮತ್ತು ಭಾರವಾಯಿತು. ಅವಳು ಚಡಪಡಿಸುತ್ತಾ ನಡುಗುತ್ತಿರುವ ಕೈಗಳಿಂದ ತನ್ನ ಪರ್ಸನ್ನು ತೆರೆದಳು. ಮೊಬೈಲನ್ನು ಹೊರತೆಗೆದು ನಡುಗುತ್ತಿರುವ ಕೈಗಳಿಂದ ನಂಬರ್ ಡಯಲ್ ಮಾಡಿದಳು. ಕಾಲ್ ಕೌನ್ಸಿಲರ್ ಆಫೀಸ್ಗೆ ತಲುಪಿತು. ಫೋನ್ ಕನೆಕ್ಟ್ ಆಗುತ್ತಿದ್ದಂತೆ ಅವಳು ಬಡಬಡಿಸುತ್ತಾ ಹೇಳಿದಳು, ಪಾರ್ವತಿ ನನ್ನ ಮಕ್ಕಳನ್ನು ಕರೆದುಕೊಂಡು ಹೋಗಿದ್ದಾಳೆ. ನೀವು ಈಗ ಏನಾದರೂ ಮಾಡಲೇಬೇಕು. ಮತ್ತೊಂದು ಕಡೆಯಿಂದ ಕೂಲಾಗಿ ಮಾತನಾಡತೊಡಗಿದರು. ಮೇಡಂ, ಅವಳು ಆ ಮಕ್ಕಳ ಸ್ವಂತ ತಾಯಿಯಾಗಿದ್ದಾಳೆ. ನಾವು ಈಗ ಏನೂ ಕೂಡ ಮಾಡಲು ಸಾಧ್ಯವಿಲ್ಲ. ಇದನ್ನು ಕೇಳುತ್ತಿದ್ದಂತೆ ಅನಿಕಾಳ ಉಸಿರೇ ಕಟ್ಟಿದಂತಾಯಿತು. ಏನು? ಅವಳು ಕೂಗಾಡುತ್ತಾ ಹೇಳಿದಳು. ಪಾರ್ವತಿ ತನ್ನ ಮಕ್ಕಳನ್ನು ಸಾಯಲು ಬೀದಿಯಲ್ಲಿ ಬಿಟ್ಟಿದ್ದಾಳೆ. ಅವಳು ಕುಡಿತಕ್ಕೆ ದಾಸಳಾಗಿದ್ದಾಳೆ. ಹೀಗಿದ್ದರೂ ಅವಳಿಗೆ ತನ್ನ ಮಕ್ಕಳ ಬಗ್ಗೆ ಯಾವುದೇ ಕಾಳಜಿ ಇಲ್ಲ. ನೋಡಿ, ನಾವು ಮೊದಲು ಇದರ ಬಗ್ಗೆ ತನಿಖೆ ಮಾಡಬೇಕು. ಈಗಲೇ ನಾವು ಏನನ್ನೂ ಕೂಡ ಮಾಡಲು ಸಾಧ್ಯವಿಲ್ಲ. ಫೋನ್ ಕಟ್ಟಾಯಿತು. ಅನಿಕಾಳ ಕೈಯಿಂದ ಮೊಬೈಲ್ ಕೂಡ ಕೆಳಕ್ಕೆ ಬಿತ್ತು. ಇದೇನಾಗುತ್ತಿದೆ ಎಂದು ಅವಳು ತನ್ನಲ್ಲಿ ಉಕ್ಕಿ ಬರುತ್ತಿರುವ ಸಿಟ್ಟನ್ನು ತಡೆದುಕೊಳ್ಳಲು ಪ್ರಯತ್ನಿಸಿದಳು. ಒಂದು ವೇಳೆ ಪಾರ್ವತಿ ರೋಹನ್ ಹಾಗೂ ಕಬೀರ್ನನ್ನು ಕರೆದುಕೊಂಡು ಹೋಗಿದ್ದಾಳೆ ಎಂದರೆ ಅವಳು ಎಲ್ಲಿಗೆ ಹೋಗಿರಬಹುದು? ಯೋಚನೆ ಮಾಡಲು ಪ್ರಯತ್ನಿಸಿದಳು. ಕಬೀರ್ ಮೊದಲು ಏನು ಹೇಳಿದ್ದನು? ಒಂದು ವೇಳೆ ನಾನು ನಿದ್ದೆ ಹೋದರೆ, ಆನಂತರ ಅವಳು ಬಂದರೆ? ಅವನು ತುಂಬ ಹೆದರುತ್ತಿದ್ದನು. ಆದರೆ ಕೇವಲ ಪಾರ್ವತಿಗಾಗಿ ಮಾತ್ರ ಅಲ್ಲ, ಅವರೊಂದಿಗೆ ಕೆಲವು ಅಂಥ ವ್ಯಕ್ತಿಗಳಿದ್ದರು. ಅನಿಕಾ ಅವಸರದಿಂದ ಎಲ್ಲರಲ್ಲಿಯೂ ಮಕ್ಕಳ ಬಗ್ಗೆ ಕೇಳಲು ಶುರು ಮಾಡಿದಳು. ಅವಳು ಬೀದಿ ಬೀದಿಯಲ್ಲಿ ಸುತ್ತಿದ್ದಳು. ಅಕ್ಕಪಕ್ಕದವರಲ್ಲಿ ಕೇಳಿದಳು. ಮಾರ್ಕೆಟ್ನಲ್ಲಿ ಅಂಗಡಿಯ ಮಾಲೀಕರಲ್ಲಿ ವಿಚಾರಿಸಿದಳು. ಕೊನೆಗೂ ಒಬ್ಬ ತಳ್ಳುಗಾಡಿಯವನು ತನಗೆ ಇವರ ಬಗ್ಗೆ ಗೊತ್ತಿದೆ ಎಂದು ತಲೆಯಾಡಿಸಿದನು. ಹೌದು, ನಾನು ನೋಡಿದ್ದೆ. ಪಾರ್ವತಿ ಒಬ್ಬ ವ್ಯಕ್ತಿಯೊಂದಿಗೆ ಮಾತನಾಡುತ್ತಿದ್ದಳು. ಎಂತಹ ಮನುಷ್ಯ? ಅವನು ನೋಡಲು ಹೇಗಿದ್ದ? ತಕ್ಷಣ ಅನಿಕಾ ಕೇಳಿದಳು. ಎತ್ತರವಾಗಿದ್ದು ಕಪ್ಪು ಬಣ್ಣದ ಕೋಟನ್ನು ಧರಿಸಿದ್ದ ವ್ಯಕ್ತಿ. ಆತನನ್ನು ಅಣ್ಣರಾಜ್ ಎಂದು ಕರೆಯುತ್ತಾರೆ. ಇದನ್ನು ಕೇಳುತ್ತಲೇ ಅನಿಕಾಳಿಗೆ ಗಾಬರಿಯಾಯಿತು. ಅಣ್ಣರಾಜ್ ಇವರ ಹೆಸರನ್ನು ಕೇಳುತ್ತಿದ್ದಂತೆ ಜನರ ಎದೆಯಲ್ಲಿ ಒಂದು ರೀತಿಯ ಹೆದರಿಕೆಯ ಗಂಟೆ ಬಾರಿಸುತ್ತಿತ್ತು. ಅವನು ಆ ಏರಿಯಾದ ಅತ್ಯಂತ ಡೇಂಜರ್ ವ್ಯಕ್ತಿಯಾಗಿದ್ದನು. ಅಪರಾಧ, ಲೇವಾದೇವಿ, ರಿಯಲ್ ಎಸ್ಟೇಟ್, ಜೂಜಾಟ ಎಲ್ಲದರಲ್ಲೂ ಅವನ ಹೆಸರು ಮುಂಚೂಣಿಯಲ್ಲಿತ್ತು. ಈಗ ಕಬೀರ್, ರೋಹನ್ ಇಬ್ಬರು ಅವನ ಬಳಿ ಇದ್ದರು. ಅನಿಕಾಳಿಗೆ ಕರುಳು ಕಿತ್ತು ಬಂದಂತಾಯಿತು. ಈಗ ಅವಳಿಗೆ ಗೊತ್ತಿತ್ತು, ತನ್ನ ಬಳಿ ಈಗ ಬೇರೆ ಯಾವುದೇ ದಾರಿ ಇರಲಿಲ್ಲ. ನಾನು ಆ ಮಕ್ಕಳನ್ನು ಕರೆತರಲೇಬೇಕು ಎಂದುಕೊಂಡಳು. ಏಕೆಂದರೆ ಕಬೀರ್ನ ಬೆರಳುಗಳು ಹೆದರಿಕೆಯಿಂದ ಅವಳ ಬಟ್ಟೆಯನ್ನು ಗಟ್ಟಿಯಾಗಿ ಹಿಡಿದುಕೊಂಡಿದ್ದವು. ಅವನ ಹಿಡಿತ ಎಷ್ಟೊಂದು ಬಿಗಿಯಾಗಿತ್ತೆಂದರೆ ಒಂದು ವೇಳೆ ಇವಳು ಆತನ ಕೈಬಿಟ್ಟರೆ ಅವನು ಕತ್ತಲೆಯ ಕೂಪದಲ್ಲಿ ಸತ್ತೇ ಹೋಗುತ್ತಾನೆ ಎಂದುಕೊಂಡಳು. ಇಬ್ಬರು ಕೋರ್ಟ್ನ ಒಂದು ಮೂಲೆಯಲ್ಲಿ ನಿಂತುಕೊಂಡಿದ್ದರು. ಪ್ರತಿಯೊಬ್ಬರೂ ಅವರನ್ನೇ ನೋಡುತ್ತಿದ್ದರು. ಕೋರ್ಟ್ ಸಂಪೂರ್ಣವಾಗಿ ಶಾಂತವಾಗಿತ್ತು. ಪ್ರತಿಯೊಂದು ಉಸಿರಾಟ, ಪ್ರತಿಯೊಂದು ಶಬ್ದವೂ ಕೇಳುವಷ್ಟು ಕೋಣೆಯಲ್ಲಿ ಮೌನ ಆವರಿಸಿತ್ತು. ಜಡ್ಜ್ ಎತ್ತರದ ಜಾಗದಲ್ಲಿ ಕುಳಿತುಕೊಂಡಿದ್ದರು. ಅವರ ಮುಂದೆ ಕೆಲವೊಂದಿಷ್ಟು ಕಾಗದ ಪತ್ರಗಳಿದ್ದವು. ಆದರೆ ಜಡ್ಜ್ ಅವರ ದೃಷ್ಟಿ ಕಬೀರ್ನ ಮೇಲಿತ್ತು ಮತ್ತು ಅವರ ಕಣ್ಣು ಕೇವಲ ಕಬೀರ್ನ ಮೇಲೇ ನೆಟ್ಟಿತ್ತು.
ನೇರವಾಗಿ ಮುಂದೆ ಪಾರ್ವತಿ ಕುಳಿತಿದ್ದಳು. ಅವಳ ಕಣ್ಣು ಕೆಂಪಾಗಿತ್ತು, ತುಟಿ ಕೆಂಪಾಗಿತ್ತು. ಆದರೆ ಮುಖದ ಮೇಲೆ ಅದೇ ಅಹಂಕಾರ, ಅದೇ ಕಠೋರತೆ ಇತ್ತು. ಯಾವಾಗಲೂ ಅವಳು ಅದೇ ರೀತಿಯಲ್ಲಿ ಕಠೋರವಾಗಿರುತ್ತಿದ್ದಳು. ಪಾರ್ವತಿಯ ವಕೀಲರ ಮುಖದ ಮೇಲೆ ವಿಚಿತ್ರವಾದ ನಗುವಿತ್ತು. ಅವರು ಈ ಕೇಸನ್ನು ಆಗಲೇ ಗೆದ್ದುಕೊಂಡಿದ್ದೇನೆ ಎನ್ನುವಷ್ಟು ಇದರ ಬಗ್ಗೆ ಅವರಿಗೆ ನಂಬಿಕೆ ಇತ್ತು. ವಕೀಲನು ತನ್ನ ಕುರ್ಚಿಯಿಂದ ಏಳುತ್ತಾ ಕಬೀರ್ನಲ್ಲಿ ಕೇಳಿದನು, ಕಬೀರ್, ನೀನು ನಿನ್ನ ಅಮ್ಮನನ್ನು ಪ್ರೀತಿಸುತ್ತೀಯ ಅಲ್ಲವೇ? ಈ ಪ್ರಶ್ನೆ ಕೇಳುತ್ತಿದ್ದಂತೆ ಕೋರ್ಟಿನಲ್ಲಿ ಇನ್ನೂ ಕೂಡ ಮೌನ ಆವರಿಸಿತು. ಎಲ್ಲರ ದೃಷ್ಟಿ ಈಗ ಕಬೀರ್ನ ಮೇಲೆಯೇ ಇತ್ತು. ಹುಡುಗನ ಕಣ್ಣಿನಲ್ಲಿ ಸಾಮಾನ್ಯ ತುಸು ಹೆದರಿಕೆ ಇತ್ತು. ಕಬೀರ್ ಯಾವುದೇ ಉತ್ತರವನ್ನು ನೀಡಲಿಲ್ಲ. ವಕೀಲ ತುಟಿಯಂಚಿನಿಂದ ನಗೆಯನ್ನು ಬೀರುತ್ತಾ ಮತ್ತೆ ಪ್ರಶ್ನೆಯನ್ನು ಕೇಳಿದನು, ಮಗ, ನಿನ್ನ ಅಮ್ಮ ನಿನಗೆ ನೆನಪಾಗುತ್ತಿದ್ದಳಾ ಅಥವಾ ಆಕೆಯೋ? ಕಬೀರ್ ದೀರ್ಘವಾದ ಉಸಿರನ್ನು ತೆಗೆದುಕೊಳ್ಳುತ್ತಾ ಮೊದಲ ಬಾರಿಗೆ ತನ್ನ ದೃಷ್ಟಿಯನ್ನು ವಕೀಲನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದನು. ಅವನ ಧ್ವನಿ ಶಾಂತವಾಗಿತ್ತು ಮತ್ತು ತುಂಬಾ ದೃಢವಾಗಿತ್ತು. ನಾನು ಯಾವ ರೀತಿ ಅಮ್ಮನನ್ನು ಇಷ್ಟಪಟ್ಟಿದ್ದೇನೋ ಯಾವಾಗಲೂ ಅದೇ ಅಮ್ಮನನ್ನು ನೆನಪು ಮಾಡಿಕೊಳ್ಳಲು ಬಯಸುತ್ತೇನೆ. ಆದರೆ ನಾನು ಈ ಅಮ್ಮನನ್ನು ನೆನಪು ಮಾಡಿಕೊಳ್ಳಲು ಇಷ್ಟಪಡುವುದಿಲ್ಲ. ಇಡೀ ಕೋರ್ಟ್ ಕಬೀರ್ನ ಈ ಉತ್ತರದಿಂದ ಸ್ಮಶಾನ ಮೌನವಾಯಿತು. ಪಾರ್ವತಿಯ ಮುಖ ಬಿಳುಚಿಕೊಂಡಿತು. ನ್ಯಾಯಾಧೀಶರು ಒಂದು ಕ್ಷಣ ಏನನ್ನೂ ಹೇಳಲಿಲ್ಲ. ಆಗ ಅವರು ಆಳವಾದ ದೃಷ್ಟಿ ನೆಟ್ಟು ಫೈಲ್ನಲ್ಲಿದ್ದ ಕಾಗದ ಪತ್ರಗಳನ್ನು ತಿರುವಿ ಹಾಕತೊಡಗಿದರು. ಎಲ್ಲರೂ ನ್ಯಾಯಾಧೀಶರ ನಿರ್ಣಯಕ್ಕಾಗಿ ಕಾಯತೊಡಗಿದರು. ಅನಿಕಾಳ ಹೃದಯ ಈಗ ಕೊಂಚ ಮಟ್ಟಿಗೆ ತಣ್ಣಗಾಯಿತು. ಆದರೂ ಅವಳ ಧ್ವನಿ ಅಡಗಿ ಹೋಗಿತ್ತು. ಅವಳಿಗೆ ಮಾತೇ ಹೊರಡಲಿಲ್ಲ. ಕೊನೆಗೆ ಜಡ್ಜ್ ತಮ್ಮ ತಲೆ ಎತ್ತಿದರು. ಅವರ ಶಬ್ದ ಇಡೀ ನ್ಯಾಯಾಲಯದ ತುಂಬ ಕೇಳಿಸುತ್ತಿತ್ತು. ಅವರು ಗಂಭೀರವಾಗಿ ತಮ್ಮ ತೀರ್ಮಾನವನ್ನು ಮುಂದಿಟ್ಟರು. ಅದು ನಿರ್ಣಾಯಕವಾಗಿತ್ತು ಮತ್ತು ಗಂಭೀರವಾಗಿತ್ತು. ಈ ನ್ಯಾಯಾಲಯ ಕಬೀರ್ ಹಾಗೂ ರೋಹನ್ ಅವರನ್ನು ಅನಿಕಾ ಶರ್ಮರ ವಶಕ್ಕೆ ನೀಡಲು ತೀರ್ಮಾನಿಸಿದೆ. ಕೆಲವು ಕ್ಷಣಗಳವರೆಗೆ ಏನಾಗುತ್ತಿದೆ ಎಂದು ಯಾರಿಗೂ ಅರ್ಥವಾಗಲಿಲ್ಲ. ಕಬೀರ್ನು ನಿಧಾನವಾಗಿ ತಲೆ ಎತ್ತಿ ನೋಡಿದನು. ತಾನು ತಪ್ಪು ಕೇಳಿಸಿಕೊಂಡೆನೆ ಎಂದು ಅವನು ಕೂಡ ಒಮ್ಮೆ ಯೋಚಿಸಿದನು. ನಿಧಾನವಾಗಿ ಕಬೀರ್ ಅನಿಕಾಳ ಕಡೆಗೆ ನೋಡಿದನು. ಅವನ ಕಣ್ಣಿನಲ್ಲಿ ಹಲವಾರು ಪ್ರಶ್ನೆಗಳು ಎದ್ದಿದ್ದವು. ಇದರ ಅರ್ಥ ನಾವು ಇಲ್ಲೇ ಇರಬೇಕೇನು? ಅವನ ಧ್ವನಿಯಲ್ಲಿ ಆಶಾಭಾವನೆ ಎದ್ದು ಕಾಣುತ್ತಿತ್ತು. ಇಲ್ಲಿಯವರೆಗೆ ಆತನು ತನ್ನ ಮನಸ್ಸಿನಲ್ಲಿ ಆಶಾಭಾವನೆಯನ್ನು ಹುದುಗಿಸಿಕೊಂಡಿದ್ದನು. ಈಗ ಅನಿಕಾಳ ಕಣ್ಣಿನಲ್ಲಿ ಕಣ್ಣೀರು ಜಿನುಗಿತ್ತು. ಅವಳು ಮುಗುಳು ನಕ್ಕಳು ಮತ್ತು ತಲೆಯಾಡಿಸಿದಳು. ಹಾ ಕಬೀರ್, ಇದರ ಅರ್ಥ ಇನ್ನು ಮುಂದೆ ನೀನು ಯಾವಾಗಲೂ ಇಲ್ಲೇ ಇರುತ್ತೀಯ. ಒಂದು ಕ್ಷಣ ಕಬೀರ್ ಏನನ್ನೂ ಮಾತನಾಡಲಿಲ್ಲ. ನಂತರ ಅವನು ಮುಂದೆ ಬಂದನು, ಅನಿಕಾಳನ್ನು ಗಟ್ಟಿಯಾಗಿ ತಬ್ಬಿಕೊಂಡನು ಮತ್ತು ಹೇಳಿದನು, ಅಮ್ಮ, ನಡೆ ಮನೆಗೆ ಹೋಗೋಣ. ಎಂದಾಗ ಅನಿಕಾ ಒತ್ತಿ ಬರುತ್ತಿರುವ ಕಣ್ಣೀರನ್ನು ತಡೆದುಕೊಂಡು ಕಣ್ಣು ಮುಚ್ಚಿದ್ದಳು. ಕಬೀರ್ನು ಕೂಡ ಅನಿಕಾಳನ್ನು ಇನ್ನೂ ಗಟ್ಟಿಯಾಗಿ ತಬ್ಬಿಕೊಂಡನು. ಈಗ ಅವನು ಎಲ್ಲಿರಬೇಕಿತ್ತೋ ಅಲ್ಲಿದ್ದನು. ಇಂತಹ ಸುಂದರ ಕಥೆಗಳನ್ನು ಕೇಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕತೆ ಇಷ್ಟವಾದರೆ ಲೈಕ್ ಹಾಗೂ ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕಾಗಿ ಧನ್ಯವಾದಗಳು.